ಇತ್ತೀಚೆಗೆ ಕೆಎನ್ ರಾಜಣ್ಣನವರ ಮಂತ್ರಿ ಸ್ಥಾನದಿಂದ ಅನರ್ಹಗೊಳಿಸಿರುವ ವಿಚಾರವಾಗಿ ಗೌರಿಬಿದನೂರು ತಾಲೂಕಿನಲ್ಲಿ ದಲಿತ ಪರ ಸಂಘಟನೆಗಳು ಮತ್ತು ವಾಲ್ಮೀಕಿ ಸಮುದಾಯ ಮತ್ತು ಇತರೆ ಸಮುದಾಯಗಳು ಸೇರಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದ ವಾಲ್ಮೀಕಿ ಸಮುದಾಯದ ಮುಖಂಡರಾದ ಆರ್ ಅಶೋಕ್ ರವರು ಸರ್ಕಾರದ ವಿರುದ್ಧ ಮತ್ತು ಹೈಕಮಾಂಡ್ ವಿರುದ್ಧ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದರು.
ಯಾಕೆ ರಾಜಣ್ಣ ಅವ್ರನ್ನ ಉಚ್ಚಾಟನೆ ಮಾಡಿದ್ರು? ಯಾವ ರೀತಿ ಒತ್ತು ಪ್ರತಿಭಟನೆ ಮಾಡ್ತೀವಿ?
ರಾಜಣ್ಣ ಅವರು ಇದ್ದಿದ್ದು ಇದ್ದಂಗೆ ಮಾತಾಡೋರು, ಹಾಗೆ ವಾಸ್ತವ ಏನಿರುತ್ತೆ ಅದನ್ನ ಮಾತಾಡ್ತಾರೆ. ಹಾಗಾಗಿ ಅವರು ಮಾತಾಡಿರೋದ್ರಲ್ಲಿ ಸತ್ಯ ಇದು ಅಸತ್ಯ ಇದು ಅದು ಹೈಕಮಾಂಡ್ಗೆ ಗೊತ್ತಾಗಬೇಕು. ಆದರೆ ಒಬ್ಬ ದಲಿತ ನಾಯಕನನ್ನ ಸಂಪುಟದಿಂದ ಕೈ ಬಿಟ್ಟಿರೋದು ಖಂಡಿತವಾಗ್ಲೂ ವಿಷಾದನೀಯ. ಇದು ಎಲ್ಲ ಅಹಿಂದಗಳ, ಹಿಂದುಳಿದ ವರ್ಗಗಳ ಮತ್ತು ದಲಿತರ ಒಂದು ಸಮುದಾಯಕ್ಕೆ ಮಾಡಿದ ಅವಮಾನ ಆಗಿರುತ್ತೆ. ಹಾಗಾಗಿ ನಾವೆಲ್ಲ ಸೇರಿ ಇವತ್ತಿನ ದಿವಸ ಜಾತಿ ಮತ ಭೇದ ಯಾವುದು ಇದೆ ನೋಡ್ತಾ ಇದ್ದೀರಾ ನೀವು, ಎಲ್ಲ ಜಾತಿಯವರು ಇಲ್ಲಿದ್ದಾರೆ. ಅದರಲ್ಲೂ ಹೆಚ್ಚಾಗಿ ದಲಿತ ಪರ ಸಂಘಟನೆಗಳು ಇವತ್ತಿನ ದಿವಸ ರಾಜಣ್ಣರ ಪರವಾಗಿ ನಿಂತು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಈಗ ಈಗ ನಾವು ನಿಮ್ಮ ಮುಖಾಂತರ ಸರ್ಕಾರಕ್ಕೆ ನಾವು ನಮ್ಮ ಮನವಿ ಅಂದರೆ ರಾಜಣ್ಣವರನ್ನ ಮತ್ತೆ ಸಂಪುಟಕ್ಕೆ ಸೇರಿಸ್ಕೊಳ್ಬೇಕು. ನೀವು ಸೇರಿಸ್ಕೊಂಡೇ ಇದ್ದ ಆದ ಪಕ್ಷದಲ್ಲಿ ನಾವು ಮತ್ತೆ ಇದನ್ನ ಇದಕ್ಕಿಂತ ಉಗ್ರವಾದ ಹೋರಾಟವನ್ನು ನಾವೆಲ್ಲ ಪ್ರಾರಂಭ ಮಾಡ್ತೀವಿ ಅಂತೇಳಿ ಈ ಸಭೆಯ ಮೂಲಕ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ.
ಸರ್, ಈಗ ವಾಲ್ಮೀಕಿ ಸಮುದಾಯ ಮುಖಂಡರನ್ನ TARGET ಮಾಡ್ಕೊಂಡಿದೆ ಅಂತ ಕೇಳ್ಪಡ್ತಾ ಇದ್ವಿ, ಯಾಕೆ?
ಇಲ್ಲ, ಎಲ್ಲ ಅದು ನಿಜಾನೇ ಅನಿಸ್ತದೆ ನನಗೆ. ಯಾಕೆಂದ್ರೆ ಹಿಂದೆ ಬಿಜೆಪಿ ಸರ್ಕಾರದಲ್ಲಿ ರಮೇಶ್ ಅಣ್ಣ ಜಾರಕಿ ರಮೇಶ್ ಜಾರಕಿಹೊಳಿ ಅವ್ರನ್ನ ಮಾಡಿದ್ರು. ಅದಾದ ನಂತರ ನಮ್ಮ ನಾಗೇಂದ್ರ ಅವರು, ಈಗ ನಮ್ಮ ರಾಜಣ್ಣ ಅವ್ರನ್ನ ಮಾಡಿದ್ದಾರೆ. ಮುಂದೆ ನಮಗ್ ಬಂದಿರೋ ಒಂದು ವಿಷಯ ಏನು ಅಂತ ಹೇಳಿದ್ರೆ ಸತೀಶ್ ಜಾರಕಿಹೊಳಿ ಅವ್ರನ್ನ TARGET ಮಾಡ್ತಾ ಇದ್ದಾರೆ ಅಂತ ಹೇಳಿ. ಆದರೆ ನಾವು ಯಾವುದಕ್ಕೂ ಇದಕ್ಕೆ ಅವಕಾಶ ಕೊಡಲ್ಲ. ಎಲ್ಲ ಹಿಂದುಳಿದ ವರ್ಗಗಳು, ದಲಿತರು ರಾಜಣ್ಣ ಮತ್ತು ಸತೀಶ್ ಜಾರಕಿಹೊಳಿ ಅವರು ಹಿಂದೆ ಇದೆ ಹಿಂದೆ ಇದ್ದಾರೆ. ಹಾಗಾಗಿ ಮುಂದೆ ಆಗತಕ್ಕಂಥ ಏನಾದರೂ ಹೆಚ್ಚು ಕಮ್ಮಿ ಆದಲ್ಲಿ ಅದಕ್ಕೆ ಅವರೇ ಜವಾಬ್ದಾರರಾಗ್ತಾರೆ ಅಂತ ಈ ಮೂಲಕ ತಿಳಿಸ್ತಾರೆ.
ಸರ್, ಈಗ ಅನುದಾನವನ್ನು ಕೂಡ ವಾಲ್ಮೀಕಿ ಸಮುದಾಯ ಅಭಿವೃದ್ಧಿ ನಿಗಮ ಅನುದಾನ ಕೂಡ ಬಹಳ ದುರ್ಬಳಕೆ ಮಾಡಿಕೊಂಡಿರುವಂಥದ್ದು ಸಮುದಾಯಕ್ಕೆ ಒಂದು ಅನ್ಯಾಯ ಮಾಡಿದೆ ಅಂತ ಅನಿಸ್ತಾ ಇದೆ.
ಅದು ಅದು ಎಲ್ರಿಗೂ ಗೊತ್ತಿದೆ.
ಹಾ ಸರ್.
ದುರ್ಬಳಕೆ ಮಾಡ್ಕೊಳೋದೇ ಅಲ್ಲದೇನೆ ಇದ್ದ ಇದ್ದ ಬದ್ದ ದುಡ್ಡನ್ನೆಲ್ಲ ಬೇರೆ ಬೇರೆ T P S S P S ಅಂತ ಬೇರೆ ಬೇರೆ ಹೆಡ್ಡಲ್ಲಿ ಬರ್ತಕ್ಕಂಥ ದುಡ್ಡನ್ನು ಕೂಡ ಅನ್ಗ ಮಾಡ್ಕೊತಾ ಇದ್ದಾರೆ. ಇದನ್ನ ಬೇಕಂತಲೇ ಹಿಂದುಳಿದ ವರ್ಗದವರನ್ನ ತುಳಿಬೇಕು, ನಾಯಕ ಸಮುದಾಯವನ್ನ, ಅಹಿಂದ ಸಮುದಾಯವನ್ನ ಮತ್ತು ದಲಿತರನ್ನ ತುಳಿಬೇಕು ಅನ್ನೋ ಕಾರಣದಿಂದನೇ ಇವನ್ನೆಲ್ಲ ಮಾಡ್ತಾ ಇದ್ದಾರೆ.
ವರದಿ ಭಾಸ್ಕರ್ ರೆಡ್ಡಿ, Swarasya Madhyama, Gauribidanur.
K N ರಾಜಣ್ಣನವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ?